ನಮ್ಮ ಹೆಸರು ತಗೊಂಡು ಏನು ಮಾಡೋರು?
ನಮ್ಮ ಹೆಸರು?
ಏನು ಮಾಡೋರು ಅಂದೆ?
ಹೆಸರು ರೀ, ಹೆಸರು ಇಲ್ರಿ ನಿಮಗೆ? ಐಡಿ ಕಾರ್ಡ್ ಕೊಟ್ಟಿಲ್ಲ ರೀ?
ಕೊಟ್ಟಾರ ಎಲ್ಲ.
ಎಲ್ಲದ್ರಿ? ಎಲ್ಲ ಸರ್?
ನಿಮ್ಗೆ ಏನಾಗಬೇಕಿದೆ ಅದು ಮಾಡ್ರಿ ಸುಮ್ಮನೆ.
ಸರ್, ತಮ್ಮ ಐಡಿ ಕಾರ್ಡ್ ಎಲ್ಲೈತ್ರಿ ಸರ್?
ಕೆಲಸ ಮಾಡೋರಿಗೆ ಸುಮ್ಮನೆ ಏನ್ರಿ ಮಾಡ್ಕೊಟ್ರೆ ಅದಕ್ಕೆ ಬರ್ತದೆ.
ಹೌದ್ರಿ, ನಿಮ್ಮ ಐಡಿ ಕಾರ್ಡ್ ಎಲ್ಲದ್ರಿ?
ನಮ್ಮ ಐಡಿ ಕಾರ್ಡ್ ಐತಿ ಇಲ್ಲಿ, ಇಲ್ಲೇ ಐತಿ.
ಎಲ್ಲೈತ್ರಿ?
ಇಲ್ಲೇ ಐತಿ.
ಕಿಸೆ ಹಾಕೋ ಕೊಟ್ಟಿಲ್ರಿ ಸರ್, ಕಿಸೆ ಹಾಕೊಳ್ಳೋ ಕೊಟ್ಟಿಲ್ರಿ. ಏನ್ರಿ ತಮ್ಮ ಹೆಸರು?
ಸಾಹೇಬ್ರ, ನೀ ಏನು
ಸರ್, ನಾವು KRS ಪಾರ್ಟಿಯವ್ರು ಇದ್ದವ್ರಿ. ಸಾರ್ವಜನಿಕರಿಗೆ ಪ್ರತಿಯೊಬ್ಬರಿಗೆ ಕೇಳಬೇಕನ್ನೋದು ಸಂವಿಧಾನ ಒಳಗೆ ಹಕ್ಕದ್ರಿ. ಅದಕ್ಕೆ ನಾನು ನೀವು ಕೇಳಕತ್ತೀವ್ರಿ.
ಕರೆಕ್ಟ್ ಕೇಳಿದಕ್ಕೆ.
ಹಾಂ, ಅದೇ ಕೇಳಕತ್ತೀವಿ ಸರ. ನಿಮ್ಗೆ ಐಡಿ ಕಾರ್ಡ್ ಕೊಟ್ರೆ ಹೆಸರು ಹೇಳ್ರಿ. ನೀವು ಕಿಸೆ ಹಾಕೊಳಕತ್ತೀರಿ, ಹಾಕೋರಿ ಕೊಳ್ಳಾಗ.
ಹಾಕೋತೀನಿ ತಗೋ.
ಹಾಕೋರಿ.
ಹಾಕೋತೀನಿ ತಗೋ.
ಹಾಕೋತೀವಿ ಅಂದ್ರಿ? ಹಾಂ ರೀ, ಹಾಕೋತೀವಿ ಅಂದ್ರೆ ಏನು ರೀ ಸರ್ ಇದು? ಕೆಲಸ ಮಾಡಕತ್ತೀರಿ, ಐಡಿ ಕಾರ್ಡ್ ಹಾಕೊಂಡು ಕೆಲಸ ಮಾಡ್ಬೇಕನ್ನೋದು ಗೌರ್ಮೆಂಟ್ ಸುತ್ತೋಲೆ ಅದಕ್ಕೆ ಖೂನದಿಲ್ಲ ರೀ. ಹಾಂ, ಗೌರ್ಮೆಂಟ್ ಸುತ್ತೋಲೆ ಐತಿಲ್ಲ ರೀ ಐಡಿ ಕಾರ್ಡ್ ಹಾಕೋಬೇಕನ್ನೋದು? ಹಾಂ, ನಮ್ಗೆ ಉಡಾಪಿ ಉತ್ತರ ಕೊಡಬೇಡ್ರಿ ಯಾವಾಗಲೂ ಕರೆಕ್ಟಾಗಿ. ಮತ್ತೆ ಏನು ಹೇಳಿದ್ರಿ ಹೇಳ್ತಾನ. ನಾವು ಕೆಲಸ ಮಾಡಕತ್ತೀವ್ರಿ, ಐಡಿ ಕಾರ್ಡ್ ಹಾಕೋದು ನಮಗೆ ಆಗಲ್ಲ ಅಂತ ಆ ಟೈಪ್ ಕಿಶ ಓದ್ತೀರಂದ್ರೆ.
ನೀ ಕೇಳೋದಕ್ಕೆ ಹೇಳಿದ್ ನಾನು ಅಷ್ಟೇ.
ಓ ರೀ.
ನೀವೇನು ಕೇಳಿರೋ ಅದಕ್ಕೆ ಹೇಳಿದ್ ನಾನು.
ಮತ್ತೆ ಐಡಿ ಕಾರ್ಡ್ ಹಾಕೋರಿ ಸರ.
ಹಾಕೋತೀವಿ ತಗೋರಿ.
ಮತ್ತೆ ಕಿಸೆ ಹಾಕೋಕೆ ಕೊಟ್ಟಿಲ್ರಿ ಅದು ನಿಮಗೆ?
ಹಾಕೋತೀವಿ ತಗೋರಿ.
ಹಾಕೋತೀವಿ ಅಂದ್ರೆ ಯಾವಾಗ ಹಾಕೋತೀರಿ?
ಹಾಕೋತೀವಿ, ಈಗ ಹಾಕೋತೀವಿ.
ಹಾಂ.
ಇಲ್ಲ ಇಲ್ಲ, ಕೇಳೋದು ಏನಾಯ್ತು?
ಎಡಿಯಲ್ವರಿಗೆ ಬೆಟ್ಟ ಬರ್ರಿ. ಏ, ತಮ್ಮ ಹೆಸರು ಹೇಳ್ರಿ. ಹೆಸರು ಹೇಳಲಾಗಿರಲ್ಲ, ಹೆಸರು ಹೇಳ್ರಿ.
ಅಲ್ಲಿ ಹೋಗಿ ಕೇಳ್ತಾರೆ.
ಓ, ತಮ್ಮ ಹೆಸರು ಹೇಳ್ರಿ ಸರ್. ನಾ ಎಡಿಯಲ್ವರ್ ಕಂಪ್ಲೇಂಟ್ ಮಾಡ್ತೀನಿ, ಅವ್ರು ಇದೇ ಥರ ಕಳಿಸ್ತಾರೆ ಅಂತ ಸಿಬ್ಬಂದಿಗಳಿಗೆ.
ಹೋಗ್ರಿ.
ಹಾಂ?
ಏನ್?
ಸರ್, ಇವ್ರ ಹೆಸರು ಹಾಂ ರೀ.
ಪರವಾಗಿಲ್ಲ. ಈ ತರ ಇಲ್ಲ, ಒಂದ್ ನಿಮಿಷ ರೀ.
ಹಾಂ, ಹೇಳಿ ಸರ್.
ದಬ್ಬಾಳಿಕೆ ಮೇಲೆ ಮಾತಾಡೋದು ಇದು.
ಡಬಲ್ ಕಿನೇರಿ. ಐಡಿ ಕಾರ್ಡ್ ಕೇಳಿದ್ರು ಡಬಲ್ ಕಿನೇರಿ ಸರ್.
ಅಲ್ಲ, ಏನ್ ನಿಮ್ದು ಏನ್ ಇದೇನು, ಏನ್ ಗುಂಡಗಿರಿ ಮಾಡ ಬಂದ್ರಿ?
ಗುಂಡಾಗಿರಿ ಅಲ್ರಿ, ಐಡಿ ಕಾರ್ಡ್ ಇಲ್ರಿ ನಿಮ್ಗೆ?
ಅದಾವ, ಹಾಕೊಂಡಿವಲ್ಲ.
ಎಲ್ಲಿ ನೀವು ಹಾಕೊಂಡ್ರಿ? ಅವ್ರೆಲ್ಲ ಹಾಕೊಳಗತ್ತೀವ್ರಿ ಸರ್.
ಹಾಕೋತಾರ ಅವ್ರು. ಆಯ್ತು, ಅಷ್ಟ್ ಹೇಳ್ಬಿಡ್ರಿ ಅದನ್ನ.
ಹಾಕೊಳಕ್ಕೆ ತಯಾರಿಲ್ಲಲ್ರಿ ಸರ್ ಅವರು.
ಏ, ಗುಂಡಗಿರಿ ಮಾಡ್ತೀರೇನ್ರಿ?
ಇದನ್ನು ಗುಂಡಗಿರಿ ರೀ.
ಅಲ್ಲಿ ಒಳಗೆ
ಆಯ್ತು, ನಾವು ಮಾತಾಡ್ತಾವ ತೋರಿ, ಅವ್ರ ಜೋಡಿ ಮಾತಾಡ. ಹಾಂ, ಐಡಿ ಕಾರ್ಡ್ ಹಾಕೊಳ್ಳಲ್ಲ ಅಂದ್ರೆ ಹೆಂಗ್ರಿ ನೀವು ರೈತರು? ಸರ್, ಸರ್, ಇವ್ರು ಯಾರನ್ನೋದು ಗುರ್ತಾಗಬೇಕಿಲ್ರಿ.
ಹೇಳಿರಲ್ರಿ.
AC ಅವ್ರಿಗೆ ಕೇಳ್ತಾವ್ರಿ ಇದೇ ಥರ ರೆಕಾರ್ಡಿಂಗ್ ಒಯ್ದು ಅವ್ರಿಗೆ ಮುಂದೆ ಇಡ್ತಾರೆ. AC ಅವ್ರಿಗೆ ಏನು ಉತ್ತರ ಕೊಡ್ತಾರೆ ನೋಡಮ್ರಿ.
ನೀವು ಕೇಳ್ರಿ.
ಅವ್ರ ಹೆಸರು ಹೇಳಕ್ ತಯಾರಿಲ್ರಿ. ಅವ್ರ ಹೆಸರು ಹೇಳಕ್ ತಯಾರಿಲ್ರಿ. ಹೆಸರು ಏನಂತರು ಹೇಳಕ್ ತಯಾರಿಲ್ರಿ. ಆಯ್ತ್ರಿ ಸರ್, ಅವ್ರ ಹೆಸರು ಹೇಳಕ್ ತಯಾರಿಲ್ಲ ಅಂದ್ರೆ ಹೆಂಗ್ರಿ?
ಏನ್ ಮಾಡ್ತಿ ಹೆಸರು ತಗೊಂಡ?
ಓರಿ.
ಏನ್ ಮಾಡ್ತಿ?
ನಾವ್ ಏನ್ ಮಾಡ್ಬೇಕ್ರಿ? ಕೇಳಕತ್ತೀವಿ, ಬರ್ರಿ.
ಬಾ.
ಬರ್ರಿ.
ಏನ್ ದಾದಾಗಿರಿ ಮಾಡ್ತಿ? ಏನ್ ಏನ್ ದಾದಾಗಿರಿ ಮಾಡ್ತಿ?
ದಾದಾಗಿರಿ ಅಲ್ರಿ. ನಿಮ್ಮ ಹೆಸರು ಕೇಳಕತ್ತಿ.
ಏನ್ ಮಾಡ್ತಿ ಹೆಸರು ತಗೊಂಡು?
ಹೆಸರು ಕೇಳ.
ಏನ್ ಕೆಲಸ ಐತಿಂದ?
ಹೆಸರು ಕೇಳ.
ಏನ್ ಕೆಲಸ ಐತಿಂದ?
ಹಾ, ಹೆಸರು ಕೇಳಕತ್ತೀವಿ, ಹೆಸರು ಹೇಳಲ್ಲ.
ಅಲ್ಲ, ದಬ್ಬಾಳಿಕೆ ಮಾಡಂಗೆ ಕೇಳ್ಬೇಡ.
ಹೆಸರು ಕೇಳ.
ಬರೋದಿಲ್ಲೇನ?
ಏನ್ ಬೇಕು ಕೇಳ್ರಿ.
ಅವ್ರಿಗೆ ಹೆಸರು ಕೇಳಕತ್ತೀವ್ರಿ, ಐಡಿ ಕಾರ್ಡ್.
ಎದಕ್ ಬೇಕು?
ಐಡಿ ಕಾರ್ಡ್ ಹಾಕೋರಿ ಸರ್, ಹಾಕೋರಿ.
ಎಲ್ಲಿ ಹೋಗೋ ನಡಿ.
ನಾವು ಕೇಳಕತ್ತೀವಲ್ರಿ, ಹಾಕೊಂಡ್ ಮುಗ್ದೇವತ್ತಲ್ರಿ, ಹಾಕೊಂಡಿವಲ್ರಿ. ರೆಕಾರ್ಡಿಂಗ್ ಆದ್ರಿ ಇಲ್ಲಿ.
ದಾದಾಗಿರಿ ಮಾಡ್ತೇನೆ?
ದಾದಾಗಿರಿ ಇದ್ರು.
ಹೋಗು ನೀನು ಇಲ್ಲ.
ದಾದಾಗಿರಿ ನಿರೀದ್ರು ಕೇಳಿದ್ರಿ. ಹಾಂ ರೀ, ಆಯ್ತು. ಹೆಸರು ಹೇಳಲಾಗ್ಯಾರ ಅವ್ರು ಒಟ್ಟಾರಿ. ಹೆಸರು ಕೇಳಿದ್ರೆ ಹೆಸರು ಹೇಳಲಾಗ್ಯಾರ ಇವ್ರದ್ದು. ಏ, ಬರ್ರಿ ಸರ್, ಬರ್ರಿ, ಒಳಗ್ ಬರ್ರಿ.
ಹೆಸರು ಎದಕ್ ಬೇಕು?
ಬರ್ರಿ, ಅವ್ರದ್ದು ಬರ್ರಿ, ಕೇಳ್ತೀನಿ ಬರ್ರಿ.
ಕೆಲಸ ಬೇಕಾ, ಏನ್ ಬೇಕಾ? ಏನ್ ಬೇಕು ಬರ್ರಿ, ನಿಮ್ಗೆ ಕೆಲಸ ಬೇಕಾ?
ಇವ್ರದ್ದೊಂದು ಶೀಟ್ ಅದ್ರಿ ಸರ್.
ಅದನ್ನ ಹೇಳ್ರ ಬಂದ.
ಅವ್ರು ಹೇಳಕತ್ತಾರಲ್ರಿ, ಅವ್ರು ಯಾವ ತರ ರೆಕಾರ್ಡಿಂಗ್ ಇರ್ತಾರೆ ನಿಮ್ ಮುಂದೆ ಒಳಗೆ ಕೇಳಕತ್ತಾರ.
ಹೆಸರು ಕೆಲಸ ಹೆಸರದ ಕೆಲಸ ಮಾಡೋದು ನಾವು ಮಾಡ್ತೇವೆ. ಹೇಳಿ, ಏನ್ ಕೆಲಸ ಮಾಡಿಸ್ಕೊಡ್ತದ?
ಅವ್ರು ನೋಡಿ.
ಏನದ?
ತೆಗೀರಿ.
ಬಿಡ್ತೀರಿ ಸುಮ್ಮನೆ, ಏನೇನು ಕೇಳ್ಬೇಕು?
ಅದು ಅವ್ರು ಕೇಳಕತ್ತಾರಲ್ರಿ ಸರ. ಮೈ ಮ್ಯಾಗಲ್ರಿ, ರೆಕಾರ್ಡಿಂಗ್ ಇಡ್ತಾರೆ ಅವರು. ನಾವು ಹಾಕ್ತೇನೆ ರೀ, ಸರ್ ಹಾಕ್ತೀನಿ ಸರ್, ನೋಡ್ಲಿ, AC ಅವ್ರಿಗೆ ಹಾಕ್ತೀನಿ ರೀ. ಅದು ಏನು ಮಾತಾಡ್ತಾರೆ ಏನು?
ಏನ್ ಕೇಳಿ ಸರ್ ಬಂದ ಇಲ್ಲಿ ಕೆನಾಲ್ ಈ ಸದಾಗಿಲ್ಲ, ಬೇರೆ ಇದ್ರಾಗ ಹಿಸ್ಸ ಕಟ್ ಮಾಡಿ ಅಂತ ಹೇಳಿದೆ ನಾನು.
ಅದನ್ನ ಹೇಳಕ್
ಅದನ್ನ ಬಿಟ್ಟು ಏನ್ ಹೇಳಿದೆ ನಿನ್ಗೆ?
ಅವ್ರು ಹೇಳ್ಯಾರ, ನಾ ಏನು ಕೇಳಕತ್ತೀನಿ ರೀ? ನಾ ಏನು ಹೇಳಿದ್ರಿ? ಅವ್ರು ಗುರ್ತಿಲ್ಲ ರೈತರು.
ಹೆಸರು ಕೇಳ, ಐಡೆಂಟಿ ಕೊಡ, ಐಡೆಂಟಿ ಹಾಕೋ. ಏನ್ ನಿನ್ ಕೆಲಸ?
ರೆಕಾರ್ಡಿಂಗ್ ಅದ್ರಿ, ಪ್ರತಿಯೊಬ್ಬ ರೆಕಾರ್ಡಿಂಗ್ ಅದ್ರಿ, ಪ್ರತಿಯೊಂದು ರೆಕಾರ್ಡಿಂಗ್ ಅದ್ರಿ. ಅದು ಏನ್ ಮಾತಾಡಿರಿ, ನೀವ್ ಏನ್ ಮಾತಾಡಿರಿ, ನಾ ಏನ್ ಮಾತಾಡೀನಿ, ನೀವೇನ್ ರೈತರಿಗೆ ಸಲಹೆ ಕೊಡ್ತೀರಿ, ಪ್ರತಿಯೊಂದು ಇಲಾಖೆ ಶಬ್ದ ಅದ್ರಿ.
ಈಗ ಏನ್
ಒಂದ್ ಮಿನಿಟ್ ರೀ, ನಾ ಏನ್ ಕೇಳ್ತಾ ಇದ್ದೀನಿ ರೀ, ಈ ಜಮೀನು ಬೇರೆ ಜಮೀನ್ದಾಗ ಕೆನಲ್
ಅದು ಅವ್ರಿಗೆ ಏನ್ ಬ್ಯಾರೆ ಗೀರೆ ಗೊತ್ತಾಗಿಲ್ಲ.
ಅವರು ಚಿಲ್ಡ್ರಿ ಬರ್ಲಕತ್ತಾರಿ, ನಾ ಕೇಳಕತ್ತೀನಿ, ಸಿಟ್ಟಿಗೆ ಬರಾಕತ್ತಾರ.
ಅವ್ನು ಕೇಳ್ಬೇಡ್ರಿ, ನಾ ಹೇಳೋದ್ ಕೇಳ್ರಿ, ಬರ್ರಿ ನನ್ನ ಕಡೆ. ಅದು ಬಂದ್ ಮಾಡ್ತೀರಾ ಇಲ್ಲ? ಬಂದ್ ಮಾಡಿದ್ರ ಕೇಳ್ಬೇಕಲ್ಲ ಮತ್ತೀಗ.
ಬಂದ್ ಯಾಕೆ ಮಾಡತ್ತೀರಿ ಸರ್ ನೀವು? ಹೆಂಗೆ ರೀ? ಹೇಳ್ರಿ.
ಏನೇ ಮಾತಾಡ್ತೀರನ?
ಹೇಳ್ಬೇಕಲ್ರಿ.
ಕೇಳ್ರಿ, ಬಂದ್ ಮಾಡ್ತಿಲ್ಲ ಅಪ್ಪ ಹೇಳತ್ತೆ ನಿನ್ ಕೆಲಸ.